ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಂಟಿನ್ಯೂ ಈ ಒಂದು 3-4 ತಿಂಗಳಲ್ಲಿ ಅಂತಂದರೆ ನನಗೆ ಇವತ್ತಿನ ದಿನ ತುಂಬ ಅಂದರೆ ತುಂಬಾ ಇಷ್ಟವಾಗಿರುವಂಥ ದಿನ ಅಂತ ಅನ್ನಿಸ್ತು. ಇಲ್ಲಿಂದನಾದರೂ ನನ್ನ ಒಂದು ರೊಟೀನ್ ಚೇಂಜ್ ಆಗಲಿ, ಇಲ್ಲಿಂದನಾದರೂ ನನ್ನ ಮೊದಲಿನ ಥರ ರೊಟೀನ್ಸ್ಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಮನೆಯವರೇನೆ. ಸೊ ನೈಟ್ ಏನು ಹೇಳಿದ್ರು ನನ್ನ ಮಾತು ಕೇಳಲಿಲ್ಲ. ಸೊ ಅವ್ರು ನನ್ನ ಮಾತು ಕೇಳದೇ ಇರೋ ಕಾರಣ ಇವತ್ತು ನಾನು ಬೇಗ ಏಳೋದಕ್ಕೆ ಸಾಧ್ಯ ಆಯಿತು. ಸೊ ಅದು ಯಾಕೆ ಅಂತ ಕೇಳ್ತೀರಾ? ಏನಿಲ್ಲ ಸ್ನೇಹಿತರೆ, ಸೊ ನೈಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದು ಹಾಗೇ ಮಲ್ಕೊಂಬಿಟ್ಟೆ. ಸೊ ನಾನು ಎವ್ರಿ ಡೇ ಏನು ಮಾಡ್ತೀನಿ ಅಂತಂದರೆ, ಸತತ ಈ ಒಂದು 4 ತಿಂಗಳಿಂದ ಅಜ್ಜಿ ಏನು ತೀರ್ಕೊಂಡ್ರು, ಸೊ ಅಜ್ಜಿ ತೀರ್ಕೊಳ್ಳೋದಕ್ಕೂ ಮುಂಚೆ ಬೇಗ ಎದ್ದು ಎಕ್ಸಸೈಸ್ ಮಾಡಿಕೊಂಡು, ಸೊ ನನ್ನ ರೊಟೀನ್ ತುಂಬ ಚೆನ್ನಾಗಿತ್ತು. ಅಜ್ಜಿ ಡೆತ್ ಆದಮೇಲೆ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನನಗೆ ಬೇಗ ಏಳೋದಕ್ಕೆ ಆಗ್ತಾನೆ ಇರಲಿಲ್ಲ. 4 ಗಂಟೆಗೆ, 4:30ಗೆ, 5 ಗಂಟೆಗೆ continue half an hour half an hour ಬಿಟ್ಟು ಅಲಾರಾಮ್ ಇಟ್ಕೊಂಡ್ರು ಕೂಡ ಅಲಾರಾಮ್ನ ಆಫ್ ಮಾಡಿ ಮತ್ತೆ ರಿಟರ್ನ್ ಮಲ್ಕೊಂಡು ಬಿಡ್ತಾಯಿದ್ದೆ. ಬಟ್ ನಿನ್ನೆ ನೈಟು ಕೂಡ ನಂದು ಅದೇ ರೊಟೀನೇ ಇತ್ತು. ಸೊ ಅಲಾರಾಮ್ನ ಇಟ್ಕೊಂಡಿದ್ದೆ. ಸೊ ನಾನು ಏನು ಅಂದ್ಕೊಳ್ತೀನಿ, ನೈಟ್ ಎದ್ದೇ ಏಳ್ತೀನಿ, ಏಳಲೇಬೇಕು. ಸೊ ಇವತ್ತಾಗಿಲ್ಲ, ಸೊ ಖಂಡಿತ ನಾಳೆ ಎದ್ದೇಳ್ತೀನಿ, ಈ ಥರ ನನಗೆ ನಾನೇ ಅಂದ್ಕೊಂಡು ಮಲ್ಕೊಳ್ತಿದ್ದೆ. ಅರ್ಲಿ ಮಾರ್ನಿಂಗ್ ಅದೇನಾಗ್ತಿತ್ತೋ ಗೊತ್ತಿಲ್ಲ, ಮತ್ತೆ ಅಲಾರಾಮ್ನ ಆಫ್ ಮಾಡಿ ಮಲ್ಕೊಳ್ತಾ ಇದ್ದೆ. ನಿನ್ನೆ ನೈಟು ಕೂಡ ರೀ ಅಲಾರಾಮ್ ಇಟ್ಟಿದ್ದೀನಿ, ಮೊಬೈಲ್ ಕೊಡ್ರಿ ಅಂತ ಅಂದೆ. ನೀನು ಹೇಳೋದಿಲ್ಲ ಏನಿಲ್ಲ, ಇವಾಗ ಮಲ್ಕೋ, ಅಲಾರಾಮ್ನ ಎದ್ದು ಹೋಗಿ ಆಫ್ ಮಾಡ್ತೀಯಲ್ಲ, ಅವಾಗ ಸಡನ್ನಾಗಿ ನಿನಗೇನೆ ಎಚ್ಚರ ಆಗುತ್ತೆ. ಸೊ ಅವಾಗಾದರೂ ನೀನು ಬೇಗ ಏಳೋದಕ್ಕೆ ಟ್ರೈ ಮಾಡ್ತೀಯೇನೋ ನೋಡೋಣ ಅಂತ ಹೇಳ್ಬಿಟ್ಟು ಏನಂದ್ರು ನಮ್ಮ ಮನೆಯವರು ಮೊಬೈಲ್ ಕೊಡಲಿಲ್ಲ. ಸೊ ನನಗೂ ಕೂಡ ಯಾಕೋ ಮೊಬೈಲ್ ಎದ್ದೋಗಿ ತೊಗೊಳ್ಬೇಕು ಅಂತಲೂ ಅನ್ನಿಸ್ಲಿಲ್ಲ, ಸುಮ್ಮನೆ ಹಾಗೆ ಮಲ್ಕೊಂಡೆ. ಬೆಳಗ್ಗೆ 4:30ಗೆ, ಸೊ ನಾನು 4 ಗಂಟೆಗೆ 5:30ಗೆ ಅಲಾರಾಮ್ಸ್ನ ತೆಗ್ದಿದ್ದೆ. ಸೊ ಅಟ್ಲೀಸ್ಟ್ 4:30ಗೆ ಒಂದಾದರೂ ಇಟ್ಕೊಳ್ಳೋಣ, ಹಾಗಾದರೂ ಹೇಳ್ತೇನ, ಏನೇನೋ ಮೈಂಡು. ಸೊ ಆ ಥರ ಇಟ್ಕೊಂಡು 4:30ಗೆ ಅಲಾರಾಮ್ ಆಯಿತು, ಎದ್ದು ಬಂದೆ. ಸೊ ಎದ್ದು ಬಂದ ತಕ್ಷಣ ವಾಪಸ್ ಹಾಸಿಗೆ ಮೇಲೆ ಹೋಗಿ ಮಲಗೋದಕ್ಕೆ ಮನಸ್ಸಾಗಲಿಲ್ಲ. ಅಂದರೆ ಅದೇನೋ ಹಾಸಿಗೆ ಬೆಟ್ಟೆದ್ರೆ ದರಿದ್ರ ಎಲ್ಲ ಹರಿದೋಗುತ್ತೆ ಅಂತಾರಲ್ವ, ಸೊ ಹಾಗೆ ಹಾಸಿಗೆ ಮೇಲೆ ತಿರ್ಗಾ ಹೋಗಿ ಮಲಗೋದಕ್ಕೆ ಇಷ್ಟ ಆಗಲಿಲ್ಲ. ಸೊ ನಾನೇನು ಮಾಡಿದೆ, ಸೊ 4:30ರಿಂದ 5:30 ತನಕ ಎಕ್ಸಸೈಸ್ ಮಾಡಿಕೊಂಡೆ, ಮೆಡಿಟೇಷನ್ ಮಾಡಿಕೊಂಡೆ. ಸೊ ನನಗೆ ಮೈಂಡ್ ಎಷ್ಟು ಫ್ರೆಶ್ ಅನ್ನಿಸ್ತು, ನನಗೆ ಎಷ್ಟು ಖುಷಿ ಆಯಿತು ಅಂತಂದ್ರೆ. ಸೊ ಇವಾಗ ಎಕ್ಸಾಕ್ಟ್ ಟೈಮ್ ಬಂದುಬಿಟ್ಟು 5:30. ಸೊ ಇವಾಗ 5:30ಯಿಂದ ನನ್ನ ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎದ್ದು ಬಂದುಬಿಟ್ಟು ಹೊರಗಡೆ ಎಲ್ಲ ನೀಟಾಗಿ ಕಸ ಹೊಡ್ಕೊಂಡೆ. ಹಾಗೆ ನಾನು ಕಸ ಗುಡಿಸುವಾಗ ಆ ಕಡೆಯಿಂದ ಮನೆ ಬಾಗಿಲಿಗೆ ತೊಗೊಂಬಂದು ಕಸನ ಗುಡಿಸ್ಬಿಟ್ಟು ಕಸದ ಬಕೆಟಿಗೆ ಹಾಕ್ತೀನಿ ನಾನು. ಯಾಕೆ ಅಂತಂದರೆ ಹೀಗಿಂದ ಹೊಡೆಯುವಾಗ ಕಲ್ಲೆಲ್ಲ ಹೋಗ್ಬಿಡ್ತಾಯಿತ್ತು, ಮಣ್ಣೆಲ್ಲ ಹೋಗ್ಬಿಡ್ತಾಯಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಬೈತಾಯಿದ್ರು ಅಂತೇಳಿ ಸ್ವಲ್ಪ ಉಲ್ಟಾ ಕಸ ಹೊಡೆದು ಅದನ್ನೆಲ್ಲ ಕಸದ ಬಕೆಟಿಗೆ ಹಾಕೊಳ್ತೀನಿ. ಹಾಗೆ ಸ್ನೇಹಿತರೆ, ಈ ಚಿತ್ರನ ನಾನು ರೀಸೆಂಟಾಗಿ ಯಾರ್ದೋ ಮನೆ ಬಾಗಿಲಲ್ಲಿ ನೋಡಿದೆ. ತುಂಬ ಓಲ್ಡ್ ಚಿತ್ರ, ನಾವು ಅವಾಗಲೆಲ್ಲ ಸಿಕ್ಕಾಪಟ್ಟೆ ಬಿಡಿಸ್ತಿದ್ದಂಥ ಚಿತ್ರ ಇದು.
ಸೊ ಅದನ್ನು ಟ್ರೈ ಮಾಡೋಣ. ಸೊ ಅದು ಟ್ರೈ ಮಾಡ್ದೇನು ಬರುತ್ತೆ. ಸೊ ಅದನ್ನೇ ಬಿಡಿಸೋಣ ಇವತ್ತು ಅಂತ ಅಂದ್ಕೊಂಡು ಬಿಡಿಸ್ದೆ. ಬಟ್ ಒಂದು ಚುಕ್ಕಿ ಮಿಸ್ಟೇಕ್ ಆಗ್ಬಿಟ್ಟು ಚಿತ್ರ ಕೆಡ್ತು. ಬಟ್ ಚಿತ್ರ ಕೆಡಿಸ್ಲಿಲ್ಲ, ಅಲ್ಲೇ ಏನೋ ಪ್ಯಾಚಪ್ ಮಾಡಿಬಿಟ್ಟು ಚಿತ್ರನ ಸರಿ ಮಾಡಿಬಿಟ್ಟು ಬಂದೆ. ಸೊ ಬಾಗಿಲೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ ನಾನು. ಸೊ ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ತಲೆ ಸ್ನಾನ ಮಾಡ್ತೀನಿ. ಈ ಎರಡೂ ದಿನ ನಮ್ಮ ಮನೆ ದೇವ್ರ ವಾರ. ಇದು ಬಿಟ್ಟು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನನೂ ಕೂಡ ಅದು ಯಾವ ದಿನನಾದರೂ ಬರಲಿ, ಶುಕ್ರವಾರ ಬಿಟ್ಟು ಶನಿವಾರ ಅಮಾವಾಸ್ಯೆ ಬಂದ್ರೂ ಕೂಡ ಶುಕ್ರವಾರ ತಲೆ ಸ್ನಾನ ಮಾಡಿ ಮತ್ತೆ ನಾನು ಶನಿವಾರ ತಲೆ ಸ್ನಾನ ಮಾಡೇ ಮಾಡ್ತೀನಿ. ಶುಕ್ರವಾರ ಮತ್ತು ಮಂಗಳವಾರ ಯಾವುದೇ ಕಾರಣಕ್ಕೂ ನಾನು ತಲೆ ಸ್ನಾನ ಮಾಡೋದನ್ನು ಮಿಸ್ ಮಾಡೋದೇ ಇಲ್ಲ. ಸೊ ನಾನು ಇವಾಗ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಫಸ್ಟು ನಾನು ಹಿಮಾಲಯ ಅವ್ರದ್ದು ಬೇಬಿ ಕ್ರೀಮ್ನ ಅಪ್ಲೈ ಮಾಡಿಕೊಂಡೆ. ಸೊ ಬೇಬಿ ಕ್ರೀಮ್ ಇಲ್ಲ ಅಂತಂದರೆ ಸೆಟಾಫಿಲ್ ಅವ್ರದ್ದು ಮಾಯ್ಶ್ಚರೈಸರ್ನಾದರೂ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಯಾವುದ್ರಲ್ಲಿ ಯಾವುದಾದ್ರೂ ಓಕೆ ಮಾಡಿಕೊಂಡು ಒಂದು ಸ್ಟಿಕ್ಕರ್ನ ಇಟ್ಕೊಂಡು ಅದಾದಮೇಲೆ ಬಾಡಿ ಲೋಷನ್ ಕೂಡ ಅಪ್ಲೈ ಮಾಡಿಕೊಂಡೆ. ಸೊ ಇವಾಗಿನ ವೆದರ್ ಆಗಿದೆ ಅಂತ ಹೇಳಿ ಬಾಡಿ ಲೋಷನ್ನ ಅಪ್ಲೈ ಮಾಡಿಕೊಂಡು, ಹಾಗೆ ನೈಟೆಲ್ಲ ಕಿಚನ್ ಕ್ಲೀನ್ ಮಾಡಿರೋ ಕಾರಣ ಆ ಪೂಜೆನ ಬೇಗ ಬೇಗ ಅನ್ನೋ ಥರ ಮಾಡ್ಕೋಬೇಕು. ಹಾಗೆ ನನಗೆ ಪೂಜೆ ಮಾಡುವಾಗ ಕಿಚನ್ ಎಲ್ಲ ನೀಟಾಗಿ ಕ್ಲೀನಾಗಿ ಇದ್ದರೆ ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ನಮ್ಮದು ದೇವ್ರ ಮನೆ ನೀವೇ ನೋಡ್ತಿದ್ರೆ ಎಷ್ಟೊಂದು ಚಿಕ್ಕದಾಗಿದೆ. ಇಲ್ಲೇನೇ ನಾವು ದೇವ್ರದ್ದು ಐಟಮ್ಸ್ಗಳನ್ನ ಎಲ್ಲ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಅಡುಗೆ ಮನೆ ಸೆಲ್ಫ್ ಕಲ್ಲೇನಿದೆ, ಸೊ ಆ ಒಂದು ಸೆಲ್ಫ್ ಕಲ್ ಮೇಲೆ ನಾನು ದೇವ್ರ ಪ್ರತಿಯೊಂದು ಫೋಟೋನು ಕೂಡ ನೀಟಾಗಿ ಒರೆಸ್ಕೊಂಡು ಅಲ್ಲಿ ಇಟ್ಕೊಳ್ತೀನಿ. ಸ್ಪೇಸ್ ನನಗೆ ಇಲ್ಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಅದನ್ನೆಲ್ಲ ನೀಟಾಗಿ ಅಲ್ಲೇ ಜೋಡಿಸ್ಕೊಳ್ತೀನಿ. ಫಸ್ಟು ನಾನು ಫೋಟೋಸ್ನೆಲ್ಲ ನೀಟಾಗಿ ಒರೆಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ನಮ್ಮ ಮನೇಲಿ ಜಾಸ್ತಿ ಫೋಟೋಸ್ ಅನ್ನೋ ಥರನೂ ಕೂಡ ನಾನು ಮಾಡ್ಕೊಂಡಿಲ್ಲ. ದೇವ್ರ ಮನೆ ಚಿಕ್ಕದಿರೋ ಕಾರಣ ಸ್ವಲ್ಪ ನಾನು ಚಿಕ್ಕದಾಗೇ ದೇವ್ರ ಮನೆ ಮಾಡ್ಕೊಂಡಿದ್ದೀನಿ.
ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಳಸನೂ ಕೂಡ
ತೆಗೆದ್ಬಿಟ್ಟು ಮತ್ತೆ ನಾನು ಕಳಸದ ನೀರನ್ನು ತುಂಬಿಕೊಳ್ತೀನಿ. ನಾನು ಪ್ರತಿ ಮಂಗಳವಾರನೂ ಕೂಡ ಅಷ್ಟೇ, ಶುಕ್ರವಾರನೂ ಕೂಡ, ಎರಡೂ ದಿನವೂ ಕೂಡ ನಾನು ಕಳಸದ ನೀರನ್ನು ತೆಗೆದು ಮತ್ತೆ ನಾನು ಕಳಸದ ನೀರನ್ನು ತುಂಬಿಡ್ತೀನಿ. ರಾಘವೇಂದ್ರ ಸ್ವಾಮಿ ಫೋಟೋ ಒಂದು, ಹಾಗೆ ನಮ್ಮನೆ ದೇವರು ರಟ್ಟಿಹಳ್ಳಿ ವೀರಭದ್ರೇಶ್ವರ ಸ್ವಾಮಿದೊಂದು, ಹಾಗೆ ಲಕ್ಷ್ಮೀ ಸರಸ್ವತಿ ಗಣೇಶ ಮತ್ತು ಅಮ್ಮ ಮನೆ ತವ್ರ ಮನೆದೊಂದು, ಕುರುವತ್ತಿ ಬಸವೇಶ್ವರನ ಫೋಟೋ. ಇಷ್ಟು ಬಿಟ್ಟರೆ ಚಿಕ್ಕ ಚಿಕ್ಕದಾಗಿರೋವಂಥ ಒಂದು ನಾಗಪ್ಪನ ಮೂರ್ತಿ, ಶಿವನ ಮೂರ್ತಿ, ಅದು ಬಿಟ್ಟರೆ ಕಳಶ. ನಮ್ಮ ಮನೇಲಿ ಇಷ್ಟೇ ದೇವ್ರದ್ದು
ಫೋಟೋಸು ಮತ್ತು ದೇವ್ರದ್ದು ವಿಗ್ರಹಗಳನ್ನ ಇಟ್ಕೊಂಡಿರೋದು.
ಅಷ್ಟು ನಾನೇನು ಮಾಡ್ತೀನಿ ಅಂತಂದರೆ ದೇವ್ರದ್ದು ಐಟಮ್ಸ್ಗಳನ್ನೆಲ್ಲ ತೆಗೆದುಬಿಟ್ಟು ಸೆಲ್ಫ್ ಕಲ್ ಮೇಲೆ ಜೋಡಿಸಿ ಅದನ್ನು ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಅಲ್ಲೆಲ್ಲ ತೆಗೆದು ನೀಟಾಗಿ ಒರೆಸ್ಕೊಂಡು ದೇವ್ರ ಫೋಟೋಸ್ಗಳನ್ನ ಮತ್ತೆ ಎಲ್ಲ ತಿರ್ಗಾ ಜೋಡಿಸಿ ಒಂದು ಬುಟ್ಟಿ ಒಳಗಡೆ ತೊಳೆಯೋ ಅಂಥ ದೇವ್ರದ್ದು ವಸ್ತುಗಳೇನಿರುತ್ತೆ ಅವನ್ನ ತೊಳ್ಕೊಳ್ತೀನಿ. ಅಂತಂದರೆ ನಮ್ಮ ಮನೇಲಿ ಹೇಳಿದ್ನಲ್ವ, ಒಂದು ಶಿವನ ಸಣ್ಣದು ಒಂದು ಲಿಂಗು ಮತ್ತು ಒಂದು ನಾಗಪ್ಪ ಇದೆ. ಹಾಗೆ ದೇವ್ರದ್ದು ತೊಳೆಯುವಂಥದ್ದು ಫೋಟೋಸ್ಗಳು ಯಾವುದು ತೊಳೆಯೋದಿಲ್ಲ ನೋಡಿ, ಹಾಗೆ ಜಸ್ಟ್ ಒರೆಸಿ ಇಡ್ತೀವಿ. ಒಂದು ಬೌಲಲ್ಲಿ ಒಂದು ದುಂಡಂದು ಸ್ಟೀಲ್ ಬೌಲ್ ಕಾಣಿಸುತ್ತೆ ಅಲ್ವ, ಸೊ ಆ ಬೌಲಲ್ಲಿ ನಾನು ಎಲ್ಲ ದೇವ್ರದ್ದು ಅಂದರೆ ನಮ್ಮ ಮನೆ ದೇವ್ರದ್ದಾಗಿರ್ಬೋದು, ನನ್ನ ಆರಾಧ್ಯ ದೈವ ಆಗಿರ್ತಕ್ಕಂಥ ಆಂಜನೇಯ ಆಗಿರ್ಬೋದು ಮತ್ತು ಆಲ್ದಾ ದೇವಿದಾಗಿರ್ಬೋದು. ಸೊ ಅವ್ರದ್ದೆಲ್ಲ ನಾನು ದೇವಸ್ಥಾನಗಳಿಗೆ ಹೋದಾಗ ಆಧಾರ ಏನು ತಂದಿರ್ತೀನಿ, ಸೊ ಅದನ್ನು ಆ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಇನ್ನೊಂದು ಅಕ್ಷತೆ ಕಾಳು ಇರುತ್ತೆ, ಸೊ ಅಕ್ಷತೆ ಕಾಳನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಇನ್ನು ಈ ಒಂದು ಗಣೇಶನ ವಿಗ್ರಹ ಬಂದುಬಿಟ್ಟು ನನ್ನ ಫ್ರೆಂಡ್ ಕೊಡಿಸಿರುವಂಥದ್ದು ನಮ್ಮ ಮದುವೆಯಲ್ಲಿ. ನಾನು ಫಸ್ಟು ಸಪ್ರೇಟಾಗಿ ಬಂದಾಗ ನಾನು ಫಸ್ಟು ಮಾಡಿರುವಂಥ ದೇವ್ರದ್ದು ವಿಗ್ರಹ ಇದೇನೆ. ಇದು ಹಿತ್ತಾಳಿದು ಅಂದ್ಕೊಂಡು ನಾನು ಫಸ್ಟು ಪೀತಾಂಬರಿ ಹಾಕಿ ತೊಳಿತಾ ಇದ್ದೆ, ಅದೆಲ್ಲ ವೈಟ್ ವೈಟ್ ಆಗಿತ್ತು. ಸೊ ಹಾಗಾಗಿ ನಾನು ಪೀತಾಂಬರಿ ಹಾಕಿ ತೊಳೆಯೋದನ್ನು ನಿಲ್ಲಿಸಿ ಬರೀ ನೀರಲ್ಲೇ ತೊಳೆದ್ಬಿಟ್ಟು ಹಾಗೇ ಇಟ್ಬಿಡ್ತೀನಿ ಗಣೇಶನ ವಿಗ್ರಹನ. ಹಾಗೆ ಬೆಳ್ಳಿ ಮೂರ್ತಿಗಳನ್ನ ನಾನು ಸುಮಾರು ಸಾರಿ ಹೇಳಿದ್ದೀನಿ, ಬೆಳ್ಳಿ ಮೂರ್ತಿಗಳನ್ನ ನಾನು ಸಬೀನಾ ಪೌಡರ್ನ ಯೂಸ್ ಮಾಡಿ ತೊಳಿತೀನಿ. ನಾನು ಸಬೀನಾ ಪೌಡರ್ನ ಬೆಳ್ಳಿ ಮುಖಗಳನ್ನ ತೊಳೆಯೋದಕ್ಕೆ ಅಂತಲೇ ಇಟ್ಕೊಂಡಿರ್ತೀನಿ. ಆಮೇಲೆ 15 ಡೇಸಿಗೆ ಒಂದು ಸಾರಿ ನಾನು ಸಿಂಕನ್ನು ಕೂಡ ಕ್ಲೀನ್ ಮಾಡೋದಕ್ಕೆ ಸಬೀನಾ ಪೌಡರ್ನ ಯೂಸ್ ಮಾಡ್ತೀನಿ. ಜಸ್ಟ್ ನಾನು ವೀಕ್ಲಿ 2 ಟೈಮ್ ನಾನು ದೇವ್ರ ಮುಖನ ತೊಳೆಯೋದ್ರಿಂದ ಬ್ರಷ್ ಏನು ಯೂಸ್ ಮಾಡೋದಿಲ್ಲ. ಎಲ್ಲಾದರೂ ಕುಂಕುಮ ಹೋಗಿ ಸಿಕ್ಕೊಂಡಿದ್ರೆ, ಅರಿಶಿನ ಹೋಗಿ ಏನಾದರೂ ಯಾವುದಾದ್ರೂ ಡಿಸೈನಲ್ಲಿ ಸಿಕ್ಕೊಂಡು ಅದು ಬರ್ತಾ ಇಲ್ಲ ಅನ್ನೋ ಒಂದು ಕಾರಣ ಇದ್ದಾಗ ಮಾತ್ರ ನಾನು ಬ್ರಷನ್ನು ಯೂಸ್ ಮಾಡ್ತೀನಿ. ಅಂದರೆ ನಾವು ರೆಗ್ಯುಲರ್ ಹಲ್ಲು ತಿಕ್ಕೋಕೆ ಏನು ಯೂಸ್ ಮಾಡ್ತೀವಲ್ವ, ಸೊ ಅದೊಂದು ಹೊಸ ಬ್ರಷ್ನ ಇಟ್ಕೊಂಡಿರ್ತೀನಿ, ಅದನ್ನು ಯೂಸ್ ಮಾಡ್ತೀನಿ. ಬಟ್ ಈ ರೀತಿ ಸಿಂಪಲ್ಲಾಗಿ ವಾರದಲ್ಲಿ 2 ಟೈಮ್ ಕ್ಲೀನ್ ಮಾಡೋದ್ರಿಂದ ಆ ಥರದ್ದೇನೇ ಇರೋದಿಲ್ಲ ಅಂತ ಹೇಳಿ ಜಸ್ಟ್ ನಾನು ಕೈಯಲ್ಲೇ ಅದನ್ನು ನೀಟಾಗಿ ಉಜ್ಕೊಂಡು ತೊಳ್ಕೊಂಡೆ. ಹಾಗೆ ಇಲ್ಲೂ ಕೂಡ ನೀರೆಲ್ಲ ಚೆಲ್ಲಿತ್ತು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ವಾಶ್ ಮಾಡಿಕೊಂಡು ದೇವ್ರ ಪೂಜೆಗೆ ಏನೇನೆಲ್ಲ ಪದಾರ್ಥಗಳು ಬೇಕು ಅದನ್ನು ಜೋಡಿಸ್ಕೊಂಡು ವಿಭೂತಿಗೆ ಮತ್ತು ಗಂಧಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇಟ್ಕೊಳ್ತೀನಿ, ಮಡಿ ನೀರನ್ನು. ಆಮೇಲೆ ನಾನು ದೇವ್ರದ್ದು ಒಂದು ಮುಖನ ಅಲಂಕಾರ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ಗಂಧನ ಹಚ್ಕೊಳ್ತೀನಿ, ಅಂದರೆ ಕೆನ್ನೆಗೆ ಮತ್ತು ಹಣೆಗೆ ಮೇಲೆ ಎಡಗಡೆ ಮೇಲೆ ಎರಡೂ ಕಡೆ ನಾನು ಒಂದೊಂದು ಗಂಧದ ಡಾಟ್ಸ್ನ ಇಟ್ಕೊಂಡು ಆಮೇಲೆ ನಾನು ಅರಿಶಿನ ಕುಂಕುಮದಿಂದ ದೇವಿಯ ಒಂದು ಮುಖನ ಅಲಂಕಾರ ಮಾಡ್ಕೊಳ್ತೀನಿ. ಹಾಗೆ ಕೈಯಲ್ಲಿ ಬಳೆ ಇರಲಿಲ್ಲ, ಬಳೆನ ಹಾಕ್ಕೊಳ್ತಿ ದೇವಿ ಅಲಂಕಾರ ಮಾಡಬಾರ್ದು. ರೀಸೆಂಟಾಗಿ ನಿನ್ನೆ ನೈಟ್ ಏನೋ ಬಳೆ ಒಡೆದೋಯ್ತು, ಸೊ ಹಾಗಾಗಿ ಬಳೆನ ಹಾಕ್ಕೊಂಡು ಬಂದು ದೇವಿಯ ಒಂದು ಮುಖದ ಅಲಂಕಾರನ ಮಾಡ್ತಾ ಇದ್ದೀನಿ. ಸೊ ಮುಖದ ಅಲಂಕಾರ ಎಲ್ಲ ಮಾಡಿ ಫೈನಲ್ ಆಗಿ ನನ್ನ ಒಂದು ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಸೊ ನನ್ನ ಪೂಜೆ ತುಂಬಾ ಸಿಂಪಲ್ಲಾಗಿ ಇರುತ್ತೆ. ಹೂವುಗಳು ಜಾಸ್ತಿ ನನಗೆಲ್ಲೂ ಸಿಕ್ಕಿಲ್ಲ ಅಂತಂದರೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಲ್ಲಾದರೂ ಹತ್ತಿರ ಇರೋವಂಥ ಎಕ್ಕಿ ಮರದಲ್ಲಿ ಎಕ್ಕಿ ಹೂವನ್ನು ಕೂಡ ಹರ್ಕೊಂಬಂದಿಡ್ತೀನಿ. ಸೊ ದೇವ್ರ ಪೂಜೆಗೆ ಅದಕ್ಕಿಂತ ಶ್ರೇಷ್ಠವಾದ ಹೂವು ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಹಾಗೆ ಪ್ರತಿ ಶುಕ್ರವಾರ ನಾನು ಹೊಸಲಿಗೆ ದೀಪನೂ ಕೂಡ ಹಚ್ಕೊಳ್ತೀನಿ. ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸಮಾಧಾನದಿಂದ ದೇವರಲ್ಲಿ ನನ್ನ ಒಂದು ಪ್ರಾರ್ಥನೆನ ಇಟ್ಕೊಂಡು ಭಕ್ತಿಯಿಂದ ಕೈ ಮುಕ್ಕೊಂಡ್ರೆ ಸೊ ಮನಸ್ಸಿಗೆ ಒಂಥರ ಸಮಾಧಾನ, ಏನೋ ಒಂಥರ ಖುಷಿ ಅಂತ ನನಗೆ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ದೇವ್ರ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ನೀರನ್ನ ಕುಡಿದ್ಬಿಡ್ತೀನಿ. ಸೊ ಎದ್ದಾಗ ಹೇಗೆ ಇದ್ದರೂ ಎಕ್ಸಸೈಸ್ನೆಲ್ಲ ಮುಗಿಸಿ ಒಂದು ಗ್ಲಾಸ್ ಬಿಸಿನೀರನ್ನ ಕುಡ್ದಿರ್ತೀನಿ. ಅದಾದಮೇಲೆ ಇಷ್ಟೆಲ್ಲ ಕೆಲಸ ಮಾಡಿ ಬರೋಷ್ಟರಲ್ಲಿ ಮತ್ತೆ ಗಂಟ್ಲು ನನಗೆ ಒಣಗೋಗಿರುತ್ತೆ, ಸ್ವಲ್ಪ ನೀರನ್ನ ಕುಡ್ಕೊಂಡೆ. ಹಾಗೆ ಇನ್ನೊಂದು ಏನು ಅಂತಂದರೆ ಅದು ಗ್ಲಾಸಿನ ಬಾಟ್ಲ್ ಬಂದುಬಿಟ್ಟು ನನ್ನ ಫ್ರೆಂಡ್ ಕೊಟ್ಟಿದ್ದಲ್ವ, ಸೊ ಅದನ್ನು ನಾನು ಯಾವಾಗಲೂ ತುಂಬಿಟ್ಕೊಂಡಿರ್ತೀನಿ. ಅವಳು ಆ ಬಾಟ್ಲು ಕೊಟ್ಟ ಮೇಲೆ ಏನೋ ಗೊತ್ತಿಲ್ಲ, ನನಗೆ ತುಂಬಾ ಲಕ್ಕಿ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ನೀರನ್ನ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ತುಂಬ ಆ್ಯಕ್ಟಿವ್ ಆಗಿರೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ನಾನು ಎಷ್ಟೇ ಆ್ಯಕ್ಟಿವ್ ಆಗಿರೋಣ ಅಂದರೂ ಕೂಡ ಆಗ್ತಿರ್ಲಿಲ್ಲ. ಸೊ ಒಬ್ಬರು ಏನೋ ಒಂದು ವಸ್ತುನ ಕೊಟ್ಟಾಗ ಅದು ನಮಗೆ ಲಕ್ಕಿ ಅಂತ ಅನಿಸ್ಬಿಡುತ್ತೆ. ಸೊ ನನಗೆ ಆ ಬಾಟ್ಲು ಕೂಡ ಒಂದು ಲಕ್ಕಿ ಅಂತಲೇ ಅನ್ನಿಸ್ತು.
ಒಂದು ಸ್ವಲ್ಪ ನನ್ನಲ್ಲೂ ಕೂಡ ಸ್ವಲ್ಪ ಬದಲಾವಣೆಗಳನ್ನು ಕಾಣ್ತಾ ಇದ್ದೀನಿ. ಅದು ನನಗೆ ತುಂಬಾ ಖುಷಿಯಾಯಿತು. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಹುಣಸೆ ಹಣ್ಣೆಲ್ಲ ನೀಟಾಗಿ ತೊಳೆದು ನೆನೆಸಿ ಇಟ್ಕೊಂಡು ಹಾಗೆ ರೈಸಿಗೂ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಟೀ ಕೂಡ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಇದೊಂದು ಹ್ಯಾಬಿಟ್ನ ನಾನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಅಂತ ಗೊತ್ತಿಲ್ಲ, ಅತಿ ಶೀಘ್ರದಲ್ಲೇ ಇದು ಕೂಡ ಒಂದು ಹ್ಯಾಬಿಟ್ನ ನಿಲ್ಸ್ಕೊಂಡ್ಬಿಡ್ತೀನಿ. ಹಾಗೆ ಅಡುಗೆ ಮನೇಲಿ ಟೀಗೆ ಇಟ್ಕೊಂಡು ರೇಷನ್ ಲಿಸ್ಟ್ ಮಾಡ್ತಾಯಿದ್ದೆ. ಸೊ 3 ಡೇಸಿಂದ ನಮ್ಮ ಮನೆಯವ್ರು ನನಗೆ ರೇಷನ್ ಲಿಸ್ಟ್ ಮಾಡಿಕೊಡು, ತರಬೇಕು ಅಂತ ಹೇಳ್ತಾನೆ ಇದ್ದರು. ಬಟ್ ರೇಷನ್ ಲಿಸ್ಟ್ ಮಾಡಿರಲಿಲ್ಲ ನಾನು ಅಂಥೇಳಿ ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ರೇಷನ್ ಲಿಸ್ಟ್ ಮಾಡ್ಕೊಳ್ತೀನಿ. ಬಾಕ್ಸ್ಗಳನ್ನೆಲ್ಲ ನೋಡ್ಕೊಳ್ತೀನಿ, ಯಾವ್ಯಾವ್ದು ಐಟಮ್ಸು ಎಷ್ಟೆಷ್ಟು ಖಾಲಿಯಾಗಿದೆ, ಎಷ್ಟೆಷ್ಟು ಬರೀಬೇಕು ಅದನ್ನೆಲ್ಲ ನೋಡಿಕೊಂಡು ರೇಷನ್ ಲಿಸ್ಟ್ ಮಾಡಿ ಪುಳಿಯೋಗರೆ ರೆಡಿ ಮಾಡಿಬಿಟ್ಟು ಇವತ್ತು ನನ್ನ ಮಗಳದ್ದು ಲಾಸ್ಟ್ ಟೆಸ್ಟ್ ಇದೆ ಹಿಂದಿ. ಸೊ ಅದನ್ನೇ ರಿವಿಸನ್ ಹಾಕಿ ಕೊಟ್ಟಿದ್ದೆ. ಅವಳು ಕೂಡ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ರಿವಿಸನ್ನ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ನನಗೆ ಒಂದು ಸಮಾಧಾನ ಏನು ಅಂತಂದರೆ, ಇಬ್ಬರು ಮಕ್ಕಳದ್ದು ನನಗೆ ಬೇರೆ ಬೇರೆ ದಿನ ರಿವಿಸನ್ಸ್ನ ಸ್ಟಾರ್ಟ್ ಮಾಡಬೇಕು. ನನಗೆ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ತುಂಬಾ ಖುಷಿಯಾಗ್ಬಿಡುತ್ತೆ. ಇವಾಗ ನೋಡಿ, ಇವತ್ತಿಂದ ನನ್ನ ಮಗನಿಗೆ ಕನ್ನಡ ರಿವಿಸನ್ಸ್ನ ಸ್ಟಾರ್ಟ್ ಮಾಡಿದ್ದು. ಸೊ ನಿನ್ನೆ ನೈಟ್ ಒನ್ ಟೈಮ್ ಬರ್ಸಿದೆ, ಇವಾಗ ಮಾರ್ನಿಂಗ್ ಎದ್ದು ಒನ್ ಟೈಮ್ನ ಬರೀತಾ ಇದ್ದಾನೆ. ಸೊ ಕನ್ನಡ ಇಲ್ಲಿಗೆ ಪರ್ಫೆಕ್ಟಾಗಿ ಅವನು ಕಲ್ತ ಅಂತ ಆಯಿತು. ಸೊ ನಿನ್ನೆ ಸ್ಕೂಲಲ್ಲಿ ರಿವಿಸನ್ ಮಾಡಿಸಿದ್ರಂತೆ, ಅದನ್ನು ನೈಟ್ ನಾನು ಒಂದು ಟೈಮ್ ಹೇಳ್ಕೊಟ್ಟು ಒಂದು 2-3 ಟೈಮ್ ಬರ್ಸಿದೆ. ಸೊ ಇವಾಗಲೂ ಕೂಡ ಒಂದು ಹಾಳಿಯಲ್ಲಿ ಒಂದು ಸಾರಿ ಕ್ವಶನ್ನು 3-3 ಸಾರಿ ಆನ್ಸರ್ಸ್ನ ಬರೆಯೋ ರೀತಿ ಹಾಕ್ಕೊಟ್ಟಿರ್ತೀನಿ. ಸೊ ಅವನು ಕೂಡ ಹೇಳ್ಕೋತಾ ಬರೆದಾಗ ಅದು ಅವನಿಗೆ ಪರ್ಫೆಕ್ಟ್ ಆಯಿತು. ಸೊ ನಾನು ಯಾವ ಸಬ್ಜೆಕ್ಟ್ನ ಕೊಟ್ಟಿರ್ತಾರೆ ಅಂತ ನೋಡಿಕೊಂಡು ಅದನ್ನು ಫಸ್ಟು ಪ್ರಾಕ್ಟೀಸ್ ಮಾಡಿಸ್ತೀನಿ. ಒಂದೊಂದು ಟಫ್ ಇರೋ ಅಂಥದ್ದು ಮಕ್ಕಳಿಗೆ ಯಾವುದಾದ್ರೂ ಟಫ್ ಅಂತ ಅನಿಸುತ್ತೆ, ಟಫ್ ಇರೋ ಅವ್ರಿಗೆ ಅನ್ನಿಸ್ತು ಅಂತಂದರೆ ಅದನ್ನ 2 ಡೇಸ್ 3 ಡೇಸಿಗೆ ನಾನು ಕಂಪ್ಲೀಟ್ ಮಾಡಿ ಒಟ್ಟಲ್ಲಿ ನಾನು ಅವ್ರು ಪರ್ಫೆಕ್ಟ್ ಆಗೋ ರೀತಿ ನೋಡಿಕೊಂಡು ರಿವಿಸನ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವರು ಇನ್ನು ರಿವಿಸನ್ಸ್ನೆಲ್ಲ ಮುಗಿಸಿದ ಮೇಲೆ ಇವ್ರಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ದೆ. ಹಾಗೆ ನಮ್ಮ ಮನೆಯವರು ಕೂಡ ಆನಂತರ ಹೋಗ್ಬಿಟ್ಟು ರೇಷನ್ ಎಲ್ಲ ತೊಗೊಂಡು ಬಂದರು, ಅದನ್ನೆಲ್ಲ ತೆಗೆದಿಡ್ತಾ ಇದೆ. ಸೊ ಜಾಸ್ತಿ ಅನ್ನೋ ಥರ ಏನು ರೇಷನ್ ತರಿಸಿಲ್ಲ, ಸ್ವಲ್ಪ ಏನೇನು ಐಟಮ್ಸ್ ಇರೋದಿಲ್ವೋ ಅದನ್ನು ಮಾತ್ರ ತರಿಸ್ಕೊಂಡಿರ್ತೀನಿ. ಸೊ ಮೈದಾ ಹಿಟ್ಟು ಅದೆಲ್ಲ ಏನೇನು ಖಾಲಿ ಆಗಿತ್ತು ಅದು. ಹಾಗೆ ಊರಿಂದ ನಮ್ಮ ಅತ್ತೆ ಕೂಡ ಬಂದಿದ್ದಾರೆ. ಸೊ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾನಿವತ್ತು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಅತ್ತೆ ಏನಂದರು ಅಂತಂದರೆ, ಇಲ್ಲವಾ ನನಗೆ ಸ್ವೀಟ್ ಇಷ್ಟ ಆಗಲ್ಲ, ನೀನು ಮಾಡೋ ದೋಸೆ ನನಗೆ ತುಂಬ ಇಷ್ಟ ಆಗುತ್ತೆ, ಸೊ ನನಗೆ ದೋಸೆ ಮಾಡಿಕೊಟ್ಬಿಡು ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೆ ಅಂತ ಹೇಳ್ಬಿಟ್ಟು ದೋಸೆಗೆ ಅಕ್ಕಿ ಅದನ್ನೆಲ್ಲ ನೆನೆಸ್ಬಿಟ್ಟು ನಾನು ರೇಷನ್ ಎಲ್ಲ ತೆಗಿತಾ ಇದ್ದೀನಿ. ಈ ಸರಿ ನಮ್ಮ ಮನೆಯವರು ರೇಷನ್ನ ಬೇರೆ ಕಡೆ ತೊಗೊಂಡು ಬಂದಿದ್ದಾರೆ, ಹಾಗಾಗಿ ಒಂದೆರಡು ಐಟಮ್ಸು ಮಿಸ್ ಆಗಿ ಬಂದಿದೆ. ಟೀ ಪುಡಿ ಒಂದು, ಕೊಬ್ಬರಿ ಎಣ್ಣೆ ಒಂದು. ಕೊಬ್ಬರಿ ಎಣ್ಣೆ ಬಂದುಬಿಟ್ಟು ಪ್ಯಾರಾಚೂಟ್ ಅವ್ರದ್ದೇ, ಬಟ್ ಪ್ಯಾಕೆಟ್ ಕೊಟ್ಟು ಕಳಿಸಿದ್ದಾರೆ, ಅದು ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅದೊಂದೆರಡು ಪ್ರಾಡಕ್ಟ್ಸ್ನ ಚೇಂಜ್ ಮಾಡ್ಕೊಂಡು ಬಾ ಅಂತ ಹೇಳಿದೆ. ಸೊ ಅದೆರಡು ಪ್ರಾಡಕ್ಟ್ಸಿಗೆ ಏನು ಹೋಗೋದು ಚೇಂಜ್ ಮಾಡೋದು, ಇರಲಿ ಇದೊಂದು ಸರಿ ಹೇಗೋ ಮೇಂಟೈನ್ ಮಾಡ್ಕೊ ಅಂತ ಹೇಳಿದರು. ಹಾಗೆ ಅತ್ತೆ ಬಂದು ದೋಸೆ ಮಾಡು ಅಂತ ಹೇಳಿರೋ ಕಾರಣ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಆಲೂಗಡ್ಡೆ ಅದೇನೂ ಇರಲಿಲ್ಲ. ಸೊ ಅದನ್ನು ಕೂಡ ನಾನು ಸ್ವಲ್ಪ ತರಿಸ್ಕೊಂಡಿದ್ದೀನಿ. ಸೊ ನಾಳೆ ಬೆಳಗ್ಗೆ ದೋಸೆ ಮಾಡಬೇಕು ಅಂತ ಹೇಳಿ ಅದೆಷ್ಟನ್ನು ಕೂಡ ತರಿಸ್ಕೊಂಡೆ. ನಮ್ಮ ಮನೆಯವ್ರು ಕೊತ್ತಂಬರಿನ ಬೈದು ಬೈದು ತೊಗೊಂಡು ಬಂದಿದ್ದಾರೆ. 10 ರೂಪಾಯಿ ಒಂದು ಸಿವುಡಿದೆ ಕಣೆ, ಕೊತ್ತಂಬರಿ ಬೇಕು ಅಂತ ಕೇಳ್ತಿಲ್ಲ ಅಂತ ಹೇಳಿ, ಎಷ್ಟಿದ್ರೇನು ತಿನ್ನೋದಕ್ಕೆ ಟೇಸ್ಟ್ ಬೇಕು ಅಂತಂದರೆ ತರಿಸ್ಲೇಬೇಕಲ್ವ ಅಂತ ಹೇಳಿ ಅಟ್ಲೀಸ್ಟ್ ಒಂದು ಸಿವುಡಾದರೂ ತೊಗೊಂಡು ಬನ್ನಿ ಅಂತ ಹೇಳಿದೆ. ಅವ್ರ ಹತ್ರ ಏನೇನೋ ಗಿರ್ಜಿ ಮಾಡಿ 15 ರುಪೀಸಿಗೆ 2 ಕೊತ್ತಂಬರಿ ಸಿವುಡನ್ನ ತೊಗೊಂಡು ಬಂದಿದ್ದಾರೆ.
ಇರಲಿ, ಈ ಸರಿ ಇದನ್ನೇ ಮೇಂಟೈನ್ ಮಾಡೋ ಅಂದಿದ್ದಕ್ಕೆ ಕೊಬ್ಬರಿ ಎಣ್ಣೆ ಪ್ಯಾಕೆಟ್ನ ಒಡೆದ್ಬಿಟ್ಟು ಬಾಟ್ಲಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ನಮ್ಮನೆಯವರು ಎಷ್ಟು ದೊಡ್ಡದಾಗಿ ಒಡ್ಕೊಂಡಿದ್ದೀಯಾ, ಎಣ್ಣೆ ಚೆಲ್ಬೇಕು ನಿಂಗೆ ಅವಾಗಿದೆ ಅಂತ ಹೇಳಿದರು. ಬಟ್ ಎಣ್ಣೆ ಏನು ಚೆಲ್ಲಿಲ್ಲ ನೋಡಿ, ಎಷ್ಟೊಂದು ಎಣ್ಣೆ ಕಡಿಮೆ ಬಂದಿದೆ. ಇದು 900 ml ಇರುತ್ತೆ. ಬಟ್ ನಾವು ಬಾಟ್ಲು ತಂದಾಗ ಏನಾಗುತ್ತೆ ಅಂದರೆ 1 ಲೀಟ್ರ್ ಬಂದುಬಿಡುತ್ತೆ. ಸೊ ಇನ್ನು ಈ ಪಾಕೆಟಲ್ಲೂ ಕೂಡ ಸ್ವಲ್ಪ ಎಣ್ಣೆ ಅನ್ನೋ ಥರ ಮಿಕ್ಬಿಡುತ್ತೆ, ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ಪಾಕೆಟ್ ನಾವು ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ ಎಣ್ಣೆ ಐಟಮ್ಸ್ಗಳಿಗೆ ಮಾತ್ರ. ಸೊ ಇನ್ನು ಮಧ್ಯಾಹ್ನದ್ದು ಯಾವುದೇ ರೊಟೀನ್ ಇರಲಿಲ್ಲ ಸ್ನೇಹಿತರೆ, ಸಾಂಬಾರಿತ್ತು, ಸ್ವಲ್ಪ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಹಾಗಾಗಿ ಮಧ್ಯಾಹ್ನ ನಾನು ಯಾವುದೇ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ. ಇನ್ನು ನೈಟ್ ನನ್ನ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎವ್ರಿ ಡೇ ನನ್ನ ನೈಟ್ ರೊಟೀನ್ ಹೇಗಿರುತ್ತೆ ಅಂತ ಹೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲರದು ಊಟ ಆಯಿತು. ಊಟ ಎಲ್ಲ ಆದಮೇಲೆ ಒಂದು ಸಾರಿ ಪಾತ್ರೆ ಎಲ್ಲ ತೊಳ್ಕೊಂಡು ಬಿಡ್ತೀನಿ. ಹಾಗೆ ಮುಸ್ರಿ ಯಾವುದು ನಾನು ನೈಟ್ ಟೈಮ್ ಹೊರಗಡೆ ಚೆಲ್ಲೋದಿಲ್ಲ, ಡೇ ಟೈಮಲ್ಲಿ ಮಾತ್ರ ಹೊರಗಡೆ ಚೆಲ್ತೀನಿ. ನೈಟ್ ಟೈಮಲ್ಲಿ ಒಂದು ಒಳಗಡೆ ಬಾಕ್ಸ್ ಇಟ್ಕೊಂಡು ಆ ಬಾಕ್ಸಿಗೆ ಹಾಕಿ ಇಟ್ಕೊಂಡು ಮಾರ್ನಿಂಗ್ ಎದ್ದು ಆ ಮುಸ್ರಿನ ಚೆಲ್ಬಿಟ್ಟು ಆ ಬಾಕ್ಸ್ನು ಕೂಡ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಇವತ್ತು ಸ್ವಲ್ಪ ಪಾತ್ರೆ ತೊಳೆಯೋದು ಜಾಸ್ತಿ ಅನ್ನೋ ಥರನೇ ಇತ್ತು. ಯಾಕೆ ಅಂತಂದರೆ ಮಕ್ಕಳು ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳಿದರು. ಏನೂ ಸ್ನ್ಯಾಕ್ಸ್ ಮಾಡಿರಲಿಲ್ಲ, ಹಪ್ಪಳ ಇತ್ತಲ್ವ, ಸೊ ಹಪ್ಪಳ ಎಲ್ಲ ಕರ್ದು ಕೊಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಪಾತ್ರೆ ಜಾಸ್ತಿ ಅನ್ನೋ ಥರ ಇತ್ತು. ಹಾಗೆ ಇದು ಒಂದು ಸ್ಪ್ರೇ ಬಾಟ್ಲ್ ತೊಗೊಂಡು ಬಂದಿದ್ದೀನಿ. ಇದ್ರೊಳಗಡೆ ನಾನು ಸೋಪ್ ಆಯಿಲ್ನ ಹಾಕಿ ಇಟ್ಕೊಂಡಿರ್ತೀನಿ. ಸೋಪ್ ಆಯಿಲ್ನ ಎಲ್ಲ ಕಡೆ ಸ್ಪ್ರೇ ಮಾಡಿಕೊಂಡು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಗ್ಯಾಸ್ ಕಟ್ಟೆ ಮತ್ತು ಹಿಂದೆ ಟೈಲ್ಸು ಅದನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇದು ಎವ್ರಿ ಡೇ ಮಿಸ್ ಮಾಡದೇ ಇರೋವಂಥ ರೊಟೀನು. ನನಗೆ ಗ್ಯಾಸ್ ಒಲೆ ಮತ್ತು ಗ್ಯಾಸ್ ಕಟ್ಟೆ ಕ್ಲೀನಾಗಿದ್ದರೆ ಅಡುಗೆ ಮಾಡೋದಕ್ಕೆ ತುಂಬಾ ಇಷ್ಟ. ನನ್ನ ದಿನದಲ್ಲಿ ಒಂದು 2ರಿಂದ 3 ಟೈಮ್ ಅಂತೂ ಒರೆಸ್ಕೊಳ್ತಾನೆ ಇರ್ತೀನಿ. ಅದು ನಮ್ಮನೆಯವ್ರು ಅವಾಗವಾಗ ಬೈತಾನೂ ಇರ್ತಾರೆ, ಏನು ಪದೇ ಪದೇ ಒರೆಸ್ತೀಯಾ ಅಂತ ಹೇಳಿ. ಹಾಗೆ ಏನಾದರೂ ಕಲೆ ಆಗಿತ್ತು, ಏನಾದರೂ ಚೆಲ್ಲಿ ಕಲೆ ಆಗಿತ್ತು ಅಂತಂದರೆ ಪಾತ್ರೆ ತೊಳೆಯೋದಕ್ಕೂ ಮುಂಚೆನೇ ಸ್ವಲ್ಪ ಅದು ಸೋಪ್ ಆಯಿಲ್ದು ಸ್ಪ್ರೇ ಏನಿದೆ ಅದನ್ನ ಹೊಡೆದ್ಬಿಟ್ಟು ಪಾತ್ರೆ ತೊಳಿತೀನಿ. ಅಷ್ಟರಲ್ಲಿ ನೆಂದಿರುತ್ತೆ, ಹಿಂದೆನೇ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ ಇವತ್ತು ಆ ಥರದ್ದೇನು ಕಲೆ ಇರಲಿಲ್ಲ ಅಂತ ಹೇಳಿ ಫಸ್ಟು ಸ್ಪ್ರೇ ಮಾಡಿಕೊಂಡೆ, ಎಲ್ಲ ಒರೆಸ್ಕೊಂಡೆ. ಹಾಗೆ ನಾಳೆ ಶನಿವಾರ ಆಗಿರೋದ್ರಿಂದ ಮಾರ್ನಿಂಗೇ ಎಲ್ಲ ಮಾಡ್ಕೊಳ್ಳೋಷ್ಟೇ ತುಂಬ ಲೇಟ್ ಆಗಿಬಿಡುತ್ತೆ. ನನ್ನ ಮಗ ನೋಡಿದರೆ 7:30 ಹೋಗಬೇಕಲ್ವ, ಸೊ ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನೈಟೇನೆ ನಾನು ಸ್ವಲ್ಪ ಆಲೂಗಡ್ಡೆ ಬೇಯಿಸೋಕೆ ಇಟ್ಕೊಂಡು ಹಾಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಫ್ರೈ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಕಾಯಿನೂ ಕೂಡ ತುರಿದಿಟ್ಕೊಂಡ್ಬಿಡ್ತೀನಿ. ಇಷ್ಟು ಕೆಲಸ ಮಾಡಿಕೊಂಡೆ ಅಂತಂದರೆ ಬೆಳಗ್ಗೆ ಡೈರೆಕ್ಟಾಗಿ ಚಟ್ನಿ ಆಗುತ್ತೆ. ಹಾಗೆ ತರಕಾರಿಗಳನ್ನೆಲ್ಲ ಹೆಚ್ಕೊಂಡು ಆಲೂಗಡ್ಡೆ ಸಾಗು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಜನ ಜಾಸ್ತಿ ಆಗೋದ್ರಿಂದ ಆಲೂಗಡ್ಡೆ ಪಲ್ಯ ಸಾಕಾಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಸಾಗು ಥರ ಮಾಡಿಕೊಂಡ್ರೆ ಎಲ್ಲರಿಗೂ ಸಾಕಾಗುತ್ತೆ ಅಂಥೇಳಿ ಆಲೂಗಡ್ಡೆ ಸಾಗು ಮಾಡೋಣ ಅಂಥೇಳಿ ಸ್ವಲ್ಪ ಆಲೂಗಡ್ಡೆನೂ ಕೂಡ ಜಾಸ್ತಿ ಹೆಚ್ಚಿ ಇಟ್ಕೊಂಡು ದೋಸೆ ಹಿಟ್ಟನ್ನು ಕೂಡ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ರೀತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ದೋಸೆ ಹಿಟ್ಟು, ಪಡ್ನಿ ಹಿಟ್ಟು, ಇಡ್ಲಿ ಹಿಟ್ಟನ್ನೆಲ್ಲ ತವ್ರ ಮನೆಯಲ್ಲಿ ರೆಡಿ ಮಾಡ್ತಾಯಿದ್ದೆ. ಮದುವೆ ಆಗಿ ಇಲ್ಲಿಗೆ ಬಂದಮೇಲೆ ಇದೇ ಫಸ್ಟ್ ಟೈಮ್ ಇಷ್ಟೊಂದು ಕ್ವಾಂಟಿಟಿಯಲ್ಲಿ ನಾನು ದೋಸೆ ಹಿಟ್ಟನ್ನು ಕಲಿಸ್ತಾ ಇರೋದು. ಯಾಕೆಂದರೆ ಅಕ್ಕ ಮನೇನ ಇಲ್ಲೇ ಮಾಡಿದ್ದಾರೆ. ಸೊ ಅವರು ಕೂಡ ರೀಸೆಂಟಾಗಿ ಶಿಫ್ಟ್ ಆದರು ನಮ್ಮ ಏರಿಯಾದಲ್ಲೇ, ಅವರು ಕೂಡ ಮನೆ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನೂ ಮಾಡಬೇಡಿ, ಇಲ್ಲೇ ಬನ್ನಿ ಅಂತ ಹೇಳಿದ್ದೀನಿ. ಮೊದಲಿಗಾದರೆ ದೂರ ಇರ್ತಾಯಿದ್ರು, ಸೊ ಆಗೋದಿಲ್ಲ ಅಂತ ಹೇಳಿ ಬರ್ತಾನೆ ಇರಲಿಲ್ಲ ಅವರು. ಸೊ ಇವಾಗ ನೇಯರ್ ಇರೋದ್ರಿಂದ ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಮಾಡಬೇಡಿ, ಇಲ್ಲಿಗೆ ಬಂದುಬಿಡಿ ಅಂತ ಹೇಳಿದ್ದೀನಿ. ಹಾಗಾಗಿ ಅವರು ಬರೋ ಕಾರಣ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಅನ್ನೋ ಥರನೇ ಕಲಿಸ್ಕೊಂಡಿದ್ದೀನಿ.
ಒಂದು ಸೇರು, 1.25 ಸೇರು ಅಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೆ. ಸೊ ಅದಕ್ಕೆ ಏನೇನೆಲ್ಲ ಮೆಜರ್ಮೆಂಟಲ್ಲಿ ಬೇಕು ಅದನ್ನೆಲ್ಲ ಹಾಕಿದೆ. ಹಾಗೆ ನಾನು ದೋಸೆ ಹಿಟ್ಟಿಗೆ ಯಾವಾಗಲೂ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಒಂದು ಪ್ಲೇಟ್ನ ಮುಚ್ಚಿ ಅದಕ್ಕೆ ವೇಟ್ ಇಟ್ಟರೆ ಇಂಥ ಚಳಿಗಾಲದಲ್ಲೂ ಕೂಡ ಹಿಟ್ಟು ಚೆನ್ನಾಗಿ ಹುದುಗ್ ಬರುತ್ತೆ. ಸೊ ಆ ನಂತರ ನಂದು ಹಾಲ್ ಕ್ಲೀನಿಂಗು ಇವತ್ತಂತೂ ಸಿಕ್ಕಾಪಟ್ಟೆ ಗಲೀಜು ಮಾಡಿದ್ದಾರೆ ನನ್ನ ಮಕ್ಕಳು. ನೋಡಿ, ಬಟ್ಟೆ ಅದು ಎಲ್ಲ ತೊಗೊಂಬಂದು ಹಾಗೆ ಇಟ್ಟಿದ್ದಾರೆ. ಸೊ ಇವತ್ತು ಟವಲ್ ಎಲ್ಲ ತೊಳೆದು ಹಾಕಿದ್ದೆ ನಾನು. ಸೊ ಅವನ್ನೆಲ್ಲ ಬಟ್ಟೆ ಹೊರಗಡೆಯಿಂದ ತೊಗೊಂಬಂದು ಹಾಗೆ ಇಟ್ಟಿದ್ದಾರೆ. ಸೊ ಅದನ್ನೆಲ್ಲ ನಾನು ಇವಾಗ ಮಡಚಿಡಬೇಕು. ಇನ್ನು ಸೋಫಾ ಕವರ್ ಅಂತೂ ದಿನದಲ್ಲಿ 100 ಸರಿ ತೆಗೆದ್ರೂ ಕಡಿಮೆ ಆಗುತ್ತೆ, ಅಷ್ಟೊಂದು ಅದನ್ನೆಲ್ಲ ಕಿತ್ಬಿಟ್ಟು ಹಾಕಿರ್ತಾರೆ. ಸೊ ಸೋಫಾ ಕವರ್ನು ಕೂಡ ನಾನು ನೀಟಾಗಿ ಜೋಡಿಸ್ಕೊಂಡು ಬಿಡ್ತೀನಿ. ಅದರಲ್ಲಿರುವಂಥ ಧೂಳನ್ನ ಎಲ್ಲ ಗೊಡುಕೊಂಡು ಅದನ್ನು ಕೂಡ ಜೋಡಿಸ್ಕೊಂಡು ಬಿಡ್ತೀನಿ. ಹಾಗೆ ಸೋಫಾಕ್ಕೆ ಕೆಳಗಡೆ ಹಾಕಿರುವಂಥ ತಡಿ ಏನಿದೆ ಸ್ನೇಹಿತರೆ, ಅದು ತುಂಬಾ ನೆನಪಿರುವಂಥ ಒಂದು ಘಟನೆ ಅಂತಲೇ ಹೇಳ್ಬೋದು. ನಮ್ಮನೆಯವರು ನಮ್ಮದು ಸೋಫಾದ್ದು ಕೆಳಗಡೆ ಹಾಕ್ತಾರಲ್ವ, ಪಿಲ್ಲೋಸ್ ಇರುತ್ತಲ್ವ ಸೋಫಾದ ಕೆಳಗಡೆ ಪಿಲ್ಲೋಸು, ಅದು ಸ್ವಲ್ಪ ಹಾಳಾಗಿತ್ತು. ನಮ್ಮನೆಯವ್ರು ಹೊರಗಡೆ ತರೋದಕ್ಕೆ ಅಂತ ಬಿಟ್ಟು ಫೋನ್ ಮಾಡಿದರು. ಸೊ ಸೋಫಾದ್ದು ಕೆಳಗಡೆ ಪಿಲ್ಲೋಗಳನ್ನ ತರ್ತಾ ಇದ್ದೀನಿ, ತೊಗೊಂಡು ಬರಲಾ ಅಂತ ಕೇಳಿದರು. ಬೇಡ ರೀ, ಇಲ್ಲೇ ಕಡಿಮೆ ರೇಟಿಗೆ ನಾವು ಸೋಪ್ ತಡಿ ಥರ ಹಾಕ್ಸ್ಬಿಟ್ಟು ಹೊಲಿಸ್ಬಿಡೋಣ, ಚೆನ್ನಾಗಿರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ, ಕಡಿಮೆ ರೇಟಲ್ಲೂ ಕೂಡ ತುಂಬ ಲಾಂಗ್ ಲಾಸ್ಟಿಂಗ್ ಇರೋ ಥರ ಆಗುತ್ತೆ, ಬೇಡ ಅಂತ ಹೇಳಿ ಕರೆಸಿದೆ. ಅವತ್ತು ಅವ್ರ ಹತ್ರ ಗಿರ್ಜಿ ಮಾಡಿ ಒಂದು ರೇಟಿಗೆ ಸೆಟ್ ಮಾಡಿದ್ರಂತೆ ಅವರು. ಬಟ್ ನಾನು ಹೇಳಿದ್ದೀನಿ ಅಂತ ಹಾಗೆ ಬಂದು ಇಲ್ಲಿ ತಡಿ ಹಾಕೋರು ಬಂದಾಗ ತಡಿ ಹಾಕ್ಸಿದಾಗ ಜಸ್ಟ್ ಅದೊಂದು ಸಣ್ಣ ತಡಿಗೆನೆ ಎಷ್ಟು ಏನಿಲ್ಲ ಅಂದರೂ 2,500 ರೂಪಾಯಿ ಅಮೌಂಟ್ ತೊಗೊಂಡ್ರು. ನಮ್ಮ ಮನೆಯವ್ರು ನನಗೆ ಸರಿಯಾಗಿ ಬೈದಿದ್ದು ಅವತ್ತು. ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋದವಳು, ಸೊ ಅವ್ರ ಹತ್ರ ಬೈಸ್ಕೊಂಡು ವೀಡಿಯೋ ಕೂಡ ಮಾಡೋದಕ್ಕಾಗಲಿಲ್ಲ ನನಗೆ. ಇವ್ರ ಹತ್ರ ಬರೀ ಬೈಸ್ಕೊಳ್ಳೋದಾಯಿತು. ಸೊ ನಾನು ಕಡಿಮೆ ರೇಟಿಗೆ ಹೇಗೋ ಮಾತಾಡಿಕೊಂಡು ಸೋಫಾದ್ದು ಪಿಲ್ಲೋಗಳನ್ನ ನಾನು ಮಾತಾಡ್ಕೊಂಡು ಬಂದಿದ್ದೆ. ಬಟ್ ನಿನ್ನಿಂದ ಎಲ್ಲ ಹಾಳಾಗಿ ಇವಾಗ ನನಗೆ 2,500 ರೂಪಾಯಿ ದುಡ್ಡು ಇಡಬೇಕಾಯ್ತು ಅಂತ ಹೇಳಿದರು. ಹಾಕ್ಸುವಾಗ ಅವ್ರೇನು ಹೇಳಿದರು ಅಂತಂದರೆ, ಅಷ್ಟೊಂದೇನು ಖರ್ಚಾಗೋದಿಲ್ಲ ಹಾಕ್ಸಿ ಅಂತ ಹೇಳಿದರು. ಇನ್ನು ನಾವು ಬೇರೆ ಸೋಫಾದಂದರೆ ಸಣ್ಣ ಸೋಫಾಗಳಿಗೇನಿರುತ್ತೆ ಅವಕ್ಕೆಲ್ಲ ನಾವು ಸಣ್ಣ ಸಣ್ಣ ತಡಿ ಮಾಡ್ಸೋದಕ್ಕೆ ಹೋಗಲಿಲ್ಲ, ಇದೇನೇ ತುಂಬಾ ಕಾಸ್ಟ್ಲಿ ಆಯಿತು ಅಂಥೇಳಿ ಇಷ್ಟಕ್ಕೇ ನಿಲ್ಲಿಸಿದ್ವಿ. ಇನ್ನು ಅಕ್ಕ ಮನೆ ನೇಯರ್ ಮಾಡಿರೋ ಕಾರಣ ಅಕ್ಕನ ಮಗಳು ಕೆಲವೊಂದಿಷ್ಟು ಡ್ರೆಸ್ ಅಲ್ಟ್ರೇಷನ್ ಇತ್ತಂತೆ, ಅವಳು ಕೂಡ ಡ್ರೆಸ್ನ ತೊಗೊಂಬಂದು ಎಲ್ಲ ಮಿಷನ್ ಮೇಲೆ ಹಾಗೆ ಇಟ್ಟಿದ್ದಾಳೆ. ಹಾಗೆ ರಿವಿಸನ್ಸ್ನ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಕೂಡ ರಿವಿಸನ್ಸ್ನ ಕ್ವಶನ್ಸ್ಗಳನ್ನ ಪ್ರಿಪೇರ್ ಮಾಡಿ ಇಟ್ಟಿರ್ತೀನಿ. ಸೊ ಅವ್ರಿಗೇನು ಹೋಮ್ವರ್ಕ್ ಮಾಡಿಸ್ತಾನೆ, ನಾನು ಕೂಡ ಎಕ್ಸ್ಟ್ರಾ ಒಂದು ಹಾಳೆಯಲ್ಲಿ ಕ್ವಶನ್ಸ್ನೆಲ್ಲ ಪ್ರಿಪೇರ್ ಮಾಡಿ, ಅಂದರೆ ಒಂದು ಟೈಮ್ ಕ್ವಶನ್ನು ಒಂದು 3 ಟೈಮ್ 5 ಟೈಮ್ ಆನ್ಸರ್ ಬರೆಯೋ ಥರ ಕ್ವಶನ್ ಪೇಪರ್ನ ರೆಡಿ ಮಾಡಿ ಇಟ್ಟಿರ್ತೀನಿ. ಸೊ ಅದನ್ನ ಎದ್ಬಿಟ್ಟು ಅವ್ರು ಮಾರ್ನಿಂಗ್ ಮಾಡ್ತಾರೆ, ಅದನ್ನು ನಾನು ನೈಟೇ ಮುಗಿಸಿ ಇಟ್ಕೊಳ್ತೀನಿ. ಇದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ, ಬೆಳಗ್ಗೆ ಕೆಲಸನೂ ಕೂಡ ಬೇಗ ಆಗುತ್ತೆ. ಇಲ್ಲಾಂದರೆ ಬೆಳಗ್ಗೆ ಅವರಿಗೆ ರಿವಿಸನ್ ಹಾಕ್ಕೊಡ್ಲಿಲ್ಲ ಅಂದರೆ ಅವ್ರು ಹಾಗೇ ಟೈಮ್ ಸ್ಪೆಂಡ್ ಮಾಡಿಬಿಡ್ತಾರೆ. ಹಾಗಾಗಿ ನೈಟ್ ರಿವಿಸನ್ನ ಹಾಗೆ ಇಟ್ಕೊಳ್ತೀನಿ. ಹಾಗೆ ಬಟ್ಟೆ ಒಗ್ದಿರೋದು ಕೂಡ ಹಾಗೆ ಇತ್ತು, ಅದನ್ನು ಕೂಡ ಎಲ್ಲ ಜೋಡಿಸ್ಕೊಂಡು ಇನ್ನು ಬೆಳಗ್ಗೆ ನಾನು ಸ್ನಾನ ಮಾಡ್ಕೊಳ್ಳೋದಕ್ಕೆ ಬಟ್ಟೆನೂ ಕೂಡ ಎತ್ತಿ ಇಟ್ಕೊಂಡು ಮಿಕ್ಕಿರೋ ಬಟ್ಟೆಗಳನ್ನೆಲ್ಲ ನೀಟಾಗಿ ಒಳಗಡೆ ಸ್ಟ್ಯಾಂಡಿಗೆ ಜೋಡಿಸ್ಕೊಂಡು ಬಿಡ್ತೀನಿ. ಬಟ್ಟೆಗಳನ್ನ ಮಡ್ಚೋದಕ್ಕೆ ತುಂಬಾ ಬೇಜಾರಾಗ್ತಿತ್ತೆ ಅನ್ನೋರು ಸ್ವಲ್ಪ ಸಾಂಗ್ಸು ಅದು ಇದು ಕೇಳ್ಕೋತಾ ಬಟ್ಟೆ ಮಡ್ಚಿಬಿಡಿ, ಇಲ್ಲಾಂದರೆ ಯಾರಾದರೂ ಮಾತಾಡೋರಿದ್ರೆ ಮಾತಾಡ್ಕೊಂಡು ಬಿಡಿ. ಸೊ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡಿದ್ರೆ ಕೆಲಸ ಆಗಿದೆ ಅಂತಲೇ ಅನ್ಸೋದಿಲ್ಲ. ನಾನು ಎಲ್ಲ ಕಸ ಗುಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಸೊ ಇದು ನನ್ನ ಎವ್ರಿ ಡೇ ನೈಟ್ ರೊಟೀನು. ಸೊ ಇದು ಮಿಸ್ ಆಗೋದೇ ಇಲ್ಲ. ಪಾತ್ರೆ ತೊಳೆಯೋದಾಗಿರ್ಬೋದು, ಮತ್ತು ಹಾಲು, ಕಿಚನು ಎಲ್ಲ ಕಸ ಗುಡಿಸಿ ಆ ಕಸನೆಲ್ಲ ನಾನು ಕಸ ತುಂಬ ಮರಕ್ಕೆ ತುಂಬಿ ಇಟ್ಕೊಂಡು ಬಿಡ್ತೀನಿ. ತುಂಬ ಕಸ ಇತ್ತು ಅನ್ನೋ ಹಾಗಿದ್ರೆ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರು ಅಥವಾ ಯಾವುದಾದ್ರೂ ಒಂದು ದೊಡ್ಡ ಬಾಕ್ಸಿಗೆ ಹಾಕಿ ಇಟ್ಕೊಳ್ತೀನಿ. ಬೇರೆ ಬೆಳಗ್ಗೆ ಹೋಗ್ಬಿಟ್ಟು ಕಸದ ಬಕೆಟಿಗೆ ಹಾಕ್ತೀನಿ. ಕಸನೂ ಕೂಡ ನೈಟ್ ಟೈಮು ಹೊರಗಡೆ ಚೆಲ್ಲೋದಿಲ್ಲ, ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ ಕಸನ. ಹಾಗೆ ನೋಡಿ ಇವಾಗ ನಾನೆಲ್ಲದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಕಿಚನ್ನು ಕೂಡ ಕ್ಲೀನ್ ಮಾಡಿದ್ದೆ. ದೋಸೆ ಹಿಟ್ಟನ್ನ ರುಬ್ಬಿಟ್ಟು ನಾನು ಒಂದು ಮಿಕ್ಸಿ ಜಾರ್ನ ನೀರಲ್ಲಿ ನೆನೆಸಿಟ್ಟು ಬಂದಿದ್ದೆ. ಹಿಟ್ಟು ಕೆಳಗಡೆ ಇರುತ್ತೆ ಅಂತ ಹೇಳಿ ನೆನೆಸಿಟ್ಟು ಅದು ಕೂಡ ಇವಾಗ ತೊಳೆದ್ಬಿಟ್ಟು ವಾಶ್ ಮಾಡಿ ಹಾಗೆ ಇಟ್ಟಿದ್ದೀನಿ. ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಟೈಮು 11 ಗಂಟೆ ಆಯಿತು. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for the waching. Love you all. Take care. Bye.